ಹಾಯ್, ಹಲೋ, ನಮಸ್ಕಾರ friends, welcome back to Meghana's cooking channel. ಇವತ್ತು ಒಂದು ಒಳ್ಳೆ ಹೆಲ್ತಿ ಜ್ಯೂಸನ್ನ ರೆಡಿ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಕಿಡ್ನಿ ಸ್ಟೋನ್ ಇದೆಯೋ, ಯಾರೆಲ್ಲ ಬಾಡಿನ ಪ್ಯೂರಿಫೈ ಮಾಡ್ಕೋಬೇಕು, ಡಿಟಾಕ್ಸ್ ಡ್ರಿಂಕ್ ಅಂತಲೂ ಕುಡಿಯುವಂತಹ ಈ ಬಾಳೆದಿಂಡಿನ ಜ್ಯೂಸನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಬಾಳೆದಿಂಡನ್ನ ತೊಗೊತಾ ಇದ್ದೀನಿ. ಮೇಲ್ಗಡೆ ಇರೋ ಒಂದು 5ರಿಂದ 6 ಸುತ್ತನ್ನ ತೆಗೆದುಬಿಟ್ಟು ಒಳಗಡೆ ಇರೋ ಸ್ವಲ್ಪ ಎಳೆದಾಗಿರೋಂತಹ ಸ್ಟೆಮ್ನ ತಗೋತಾ ಇದ್ದೀನಿ. ಈ ರೀತಿ ಕಟ್ ಮಾಡಿದರೆ ಸ್ವಲ್ಪ ಸ್ವಲ್ಪದಾಗೆ ಎಳೆ ಎಳೆಯಾಗಿ ಹೀಗೆ ನಾರು ಬಿಚ್ಕೊಳ್ಳುತ್ತೆ ನೋಡಿ. ಹೀಗೆ ಕಟ್ ಮಾಡಿಬಿಟ್ಟು ನಾರನ್ನ ತೆಗೆದುಬಿಟ್ಟು ಸ್ವಲ್ಪ ನೀರು ಹಾಗೆ ಸ್ವಲ್ಪ ಮಜ್ಜಿಗೆನ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. ಆ ಪಾತ್ರೆಗೆ ಈ ಹೆಚ್ಚಿಟ್ಟಿರುವಂತಹ ಪೀಸ್ನ ಹಾಕೋಬೇಕು. ಹೀಗೆ ಹಾಕ್ಕೊಂಡ್ರೆ ನಾರು ಬೇಗನೆ ಬಿಚ್ಕೊಳ್ಳುತ್ತೆ. ಇವಾಗ ನೀಟಾಗಿ ಒಂದು ಸಾರಿ ಮಜ್ಜಿಗೆಯಲ್ಲಿ ಕೈಯಾಡಿಬಿಟ್ಟು ನಂತರ ರೌಂಡ್ ರೌಂಡಕ್ಕೆ ಮಾಡಿರೋಂತಹ ಈ ಬಾಳೆದಿಂಡನ್ನ ತೊಗೊಂಡ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ನ ಮಾಡ್ಕೋತಾ ಇದ್ದೀನಿ. ತುಂಬಾ ಬೆನಿಫಿಟ್ಸ್ ಇದೆ. ಇದು ಡಿಟಾಕ್ಸ್ ಡ್ರಿಂಕ್ ಅಂತಲೂ ಕುಡಿಬಹುದು. ವರ್ಷಕ್ಕೆ ಕಡಿಮೆ ಅಂದರೂ 2ರಿಂದ 3 ಸಾರಿ ಕುಡಿದ್ರೆ ತುಂಬಾ ಒಳ್ಳೆಯದು. ಹೀಗೆ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಒಂದು ಜಾರಿಗೆ ಹಾಕ್ತಾಯಿದ್ದೀನಿ. ಕಿಡ್ನಿ ಸ್ಟೋನಿಂದ ಬಳಲೋರು ಇದನ್ನು ತಿಂಗಳಿಗೆ ಒಂದು ಸಾರಿನಾದರೂ ಕುಡಿಬಹುದು, ಬೇಗನೆ ಕ್ಯೂರ್ ಆಗುತ್ತೆ. ಇದಕ್ಕೆ ಒಂದು 5 ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಇದನ್ನು ಸಾಣಿಸೋ ಜರಡಿ ಇರುತ್ತಲ್ಲ, ಇಲ್ಲ ಸೋಸೋ ಜರಡಿನ ಯಾವುದಾದ್ರೂ ಒಂದು ಯೂಸ್ ಮಾಡಿಕೊಂಡು ಹೀಗೆ ಅದರ ಇರೋ ಅಂತಹ ರಸನ ತಕ್ಕೋಬೇಕು. ಹೀಗೆ ಆದರೆ ಕುಡಿಲಿಕ್ಕೆ ಆಗೋಲ್ಲ. ಹಾಗಾಗಿ ಹೀಗೆ ಪ್ರೆಸ್ ಮಾಡಿ ಮಾಡಿ ಇದರಲ್ಲಿರೋ ಅಂತಹ ರಸನ ತೆಗಿತಾ ಇದ್ದೀನಿ ನೋಡಿ. ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ. ನ್ಯಾಚುರಲಾಗಿ ಡಿಟಾಕ್ಸ್ ಡ್ರಿಂಕ್ ಥರ ಮಾಡಿಕೊಂಡು ಮನೇಲೇ ಕುಡ್ಕೊಂಡ್ರೆ ಬೇಗನೆ ಕಿಡ್ನಿಯಲ್ಲಿರೋಂತಹ ಸ್ಟೋನು ಕರಗಿ ಹೋಗ್ತವೆ. ಹೀಗೆ ನೀರನ್ನೆಲ್ಲ ಸೋಸ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಮಜ್ಜಿಗೆನೂ ಕೂಡ ಆ್ಯಡ್ ಮಾಡಬೇಕು. ನಂತರ 2 ಗ್ಲಾಸಿಗೆ ಸರ್ವ್ ಮಾಡ್ಕೊಂಡ್ಬಿಟ್ರೆ ಡಿಟಾಕ್ಸ್ ಡ್ರಿಂಕ್ಸ್ ಬಾಳೆ ದಿಂಡಿನ ಜ್ಯೂಸ್ ರೆಡಿಯಾಗುತ್ತೆ. ನಿಮಗೂ ಈ ರೆಸಿಪಿ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.